ಓಪನ್ ಮಾಡಿಸಿ.
ಅವಾಗ ಆಗಕ್ ಆಗ್ಲಿಲ್ಲ, ಅದು ಬೇರೆ ಬೇರೆ ಕಾರಣ ಅಂತ ಅದನ್ನೆಲ್ಲ ವಿಸ್ತರಿಸಿ ಹೇಳ್ಯಾರ. ನೀವೇನ್ ಮಾಡ್ರಿ, ಅದನ್ನ ಕಟ್ಟ ಕಟ್ ಮಾಡ್ಬಿಟ್ಟಿರಿ.
ಏ ಇಲ್ಲ ಸರ್, ಎಲ್ಲ ನೀವು ನೋಡಿ ಸರ್ ಎಲ್ಲ.
ಅದಕ್ಕೆ ಹಂಗ್ ಮಾಡ್ಬೇಡ್ರಿ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಚೀಫ್ ಮಿನಿಸ್ಟರ್ ಆಗೋ ಅವಶ್ಯಕತೆ ಇಲ್ಲ.
ಎಸ್.ಎಂ. ಕೃಷ್ಣ 4 ತಿಂಗಳಿಗೆ ಬಂದಾಗ ಆಗ್ಬಿಟ್ರು.
ಈ ದೇಶದೊಳಗೆ 8-10 ಮಂದಿ ಚೀಫ್ ಮಿನಿಸ್ಟರ್ ಮಾಡೋಷ್ಟು ಶಕ್ತಿ ಖರ್ಗೆ ಸಾಹೇಬ್ರಿಗೆ ಐತೆ.
ಅದು ಬೇರೆ ಸರ್, ಅವ್ರು ಆಗ್ಬೇಕನ್ನೋದು ಐತಲ್ಲ ಸರ್.
ಅವ್ರ ಆಸೆ ಪಟ್ರು ಸರ್.
ಸರ್, ಅವರು PM ಮಾಡ್ಬೋದು ಸರ್ ಅವರು.
ನೋಡ್ರಿ, ಅವ್ರ ಆಸೆ ಪಟ್ರ ಯಾವ ಬೇಕಾದ್ರೆ ಆಗ್ತಾರ. ಅವ್ರ ಕೈಯಾಗ ಈಗ 8-10 ಮಂದಿ ಚೀಫ್ ಮಿನಿಸ್ಟರ್ ಮಾಡೋ ಶಕ್ತಿ ಐತೆ ಅವ್ರ ಕೈಯಾಗ.
ಅವ್ರ ಆಗದ್ ಬೇಡ ಅವ್ರು ಬೇರೆದವ್ರ
ಯಾರು? ನೋ, ನೀವೇನ್ರಿ, ನೀವೇನ್ ಹಂಗಂತೀರಿ?
ಅವ್ರು ಮಾಡಬೇಕಾಗಿದೆ
ಅಲ್ಲ, ಬೇರೆದವ್ರು ಆಗ್ಲತ್ತೀರ.
ಚೀಫ್ ಮಿನಿಸ್ಟರ್ ಅಲ್ಲ, ಚೀಫ್ ಮಿನಿಸ್ಟರ್ ಮಾಡೋ ಶಕ್ತಿ ಅವ್ರಿಗೆ ಐತೆ.
ಅವ್ರು ಬೇಡದ್ರು.
ಏನ್ ಇವ್ರು ಈ AICC ಅಧ್ಯಕ್ಷರವರು
ಅಲ್ಲ, ಶಕ್ತಿ ಇದೆ ಸರ್, ಅವ್ರು ಆಗ್ಬೇಕಂದ್ರೆ
ಅವ್ರು
ಯಾರು ಅವರು?
ಅವ್ರ
ನೋಡ್ರಿ, ಅದನ್ನ ಮನಸ್ಸು ಮಾಡಿದ್ರೆ,
ಸಿಎಂ ಆಗೋ ಆಸೆ ಐತಲ್ಲ ಸರ್ ಅವ್ರಿಗೆ.
ರಾಜಕೀಯ
ನಮ್ಮ ಹೈಕಮಾಂಡ್ ನಿರ್ಧಾರ ತಗೊಂತೈತೆ. ಈಗ ಅವರೇ ಹೈಕಮಾಂಡ್ ಇರೋದ್ರಿಂದ ನಮಗ ಸ್ಪಷ್ಟವಾದಂತ ಸಂದೇಶ ಕೊಟ್ಟಿದ್ದಾರೆ ಖರ್ಗೆ ಸಾಹೇಬ್ರು.
ಅವರ
ಏನಂತ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ವಿಚಾರದಾಗ ಯಾವ ಮಂತ್ರಿಗಳು ಚರ್ಚೆ ಮಾಡಬಾರ್ದು, ನಿಮ್ ಕೆಲಸ ನೀವು
ಅವರೇ
ಅಂದ್ರೆ ಅವ್ರಿಗೆ ಆಸೆ ಐತೆ ಅಂತ ಅರ್ಥ
ಮಾಡ್ಬೇಕು.
ಸರ್, ಈಗ ಅವ್ರ ಆಸೆ ಪಟ್ರೆ ಸರ್ ರಾಜಕೀಯ ಸಿಎಂ
ಸರ್. ಚರ್ಚೆ ಮಾಡಬೇಡ ಅಂದ್ರೆ ನಾನು
ಯಾರು
ಆಗ್ಬೋದು ಸರ್.
ಆಗ್ತೀನಲ್ಲ ಅಂತ ಇವರು ಖರ್ಗೆ ಅವರು
ಅವ್ರ ಆಸೆ ಪಟ್ರ
ಈಗ ಅದು
ಆಸೆ
ರಾಜಕೀಯ ಸಿಎಂ
ಅದು ಅದು ಹೈಕಮಾಂಡ್
ಪಟ್ಟರೆ ಏನಂತಾರೆ
ನೀವೇನು
ನಿರ್ಧಾರ ಮಾಡುತ್ತೆ, ಅವರೇ ನಿರ್ಧಾರ ಮಾಡ್ತಾರೆ.
ಅಲ್ಲ, ಅವರೇ ಹೈಕಮಾಂಡ್ ಅಲ್ಲ ಸರ್ ಇವಾಗ.
ಸರ್? ಈಗ
ಹೈಕಮಾಂಡ್.